ಈಗ ಡೆಲ್ಲಿ ಕಡೆಯವರ ಬೌಲಿಂಗ್ ಬಗ್ಗೆ ಮಾತಾಡೋದಾದ್ರೆ ಕುಲ್ದೀಪ್ ಯಾದವ್, ಮಿಚೆಲ್ ಸ್ಟಾರ್ಕ್ ಇದ್ದಾರೆ. ಕುಲ್ದೀಪ್ ಯಾದವ್ ಒಂದೊಂದು ಸ್ಪಿನ್ ಬೌಲರು. ಆತ ಕೂಡ ವಿರಾಟ್ ಕೊಹ್ಲಿಗೆ ತುಂಬಾ ಸಾರಿ ಔಟ್ ಮಾಡಿದ್ದಾನೆ. ಆದ್ರೆ ಈಗ ಕೊಹ್ಲಿ ಫಾರ್ಮ್ ಅಲ್ಲಿ ಇರೋದ್ರಿಂದ ಆಪೋಸಿಟ್ ಅಲ್ಲಿ ಯಾರು ಬಂದರೂ ಕೂಡ ವಿರಾಟ್ ಕೊಹ್ಲಿ ತುಂಬಾ ಆರಾಮಾಗಿ ಆಡ್ತಾನೆ. ಆದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ, ನಮ್ಮ ಟೀಮ್ನಲ್ಲಿ ಪಡಿಕಲ್ಲು, ರಜತ್ ಪಾಟಿದಾರು, ಫಿಲ್ ಸಾಲ್ಟು, ಇವರ ಜೊತೆಗೆ ಲಿವಿಂಗ್ಸ್ಟನ್ ಇದ್ದಾನೆ, ಜಿತೇಶ್ ಶರ್ಮಾ ಕೂಡ ಇದ್ದಾನೆ. ಹಂಗಾಗಿ ಬ್ಯಾಟಿಂಗ್ ಲೈನ್ ಆಫ್ ಏಳು ನಂಬರ್ವರೆಗೂ ಇದೆ. ಇವಾಗ ಕೊಹ್ಲಿಗೆ ನಾವು ಒಬ್ಬರೇ ಡಿಪೆಂಡ್ ಆಗಬೇಕು ಅಂತ ಏನಿಲ್ಲ. ನನಗೆ ಇನ್ನೊಂದು ಏನು ಅಂದರೆ, ಸ್ಟಾರ್ಕ್ ಮೇಲೆ ನನಗೆ ಒಂಥರ ಡೇಂಜರ್ ಫೀಲ್ ಬರ್ತಾ ಇದೆ. ಯಾಕೆ ಅಂದರೆ, ಇವಾಗ ಆರ್ ಸಿ ಬಿ ಟೀಮ್ಗೆ ಬಂದು ಬೇರೆ ಟೀಮ್ಗೆ ಯಾರ್ಯಾರು ಹೋಗಿದಾರೋ ಅವರೆಲ್ಲ ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರಿಗೆ ಪರ್ಚೇಸ್ ಮಾಡಿಲ್ಲ ಅನ್ನುವಂಥ ಅವರ ಪರ್ಸ್ನಲ್ ಇಂಟ್ರೆಸ್ಟಿಂದ ಅವರು ಒಂದು ಮೈಂಡ್ ಸ್ಟ್ರಾಂಗ್ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟು ಆಡುವಂಥ ಚಾನ್ಸಸ್ ಇದೆ. ಹಾಗಾಗಿ ನಮ್ಮ ಬ್ಯಾಟ್ಸ್ಮನ್ಗಳು ಮಿಚೆಲ್ ಸ್ಟಾರ್ಕ್ ಎದುರುಗಡೆ ಸ್ವಲ್ಪ ತಾಳ್ಮೆಯಿಂದ ಆಡಿದರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದು ಆಗಿದ್ಮೇಲೆ ಇನ್ನೊಂದು ಮೇನ್ ವಿಷಯದ ಬಗ್ಗೆ ನಾವು ಫೋಕಸ್ ಮಾಡಬೇಕು. ಇವಾಗ ಈ ಸಾರಿ ಆರ್ ಸಿ ಬಿನವರು ಕಪ್ನಲ್ಲಿ ಗೆಲ್ಲಬೇಕು ಅಂದರೆ, ಇವಾಗ ಡೆಲ್ಲಿನವರು ಸ್ವಲ್ಪ ಸ್ಟ್ರಾಂಗ್ ಕಂಟೆಂಡರ್ ಆಗಿದ್ರೆ ನಮಗದು ತುಂಬ ಯೂಸ್ ಆಗುತ್ತೆ. ಯಾಕೆ ಗೊತ್ತಾ? ಮೊನ್ನೆ ಮುಂಬೈ ಥರ ಆಗಿತ್ತಲ್ವ, ಅದೇ ಥರನೇ ಒಂದು ಸ್ಟ್ರಾಂಗ್ ಒಂದು ಪವರ್ ಪ್ಯಾಕ್ಡ್ ಮ್ಯಾಚ್ ಆಗಿದ್ರೆ, ಇವಾಗ ಟ್ವೆಂಟಿ ಓವರ್ವರೆಗೂ ಪ್ರತಿಯೊಂದು ಲಾಸ್ಟ್ ಬಾಲ್ವರೆಗೂ ಸಸ್ಪೆನ್ಸ್ ಏನಾದ್ರು ತೊಗೊಂಡೋಯ್ತು ಅಂತ ತಿಳ್ಕೊಂಬಿಡಿ, ಬೆಂಗಳೂರಿನವರು ಫೈನಲ್ಗೆ ಹತ್ರ ಆಗ್ತಾ ಇದ್ದಾರೆ ಅಂತ ಅರ್ಥ. ಆದರೆ ಇದು ಏನಾದ್ರು ಒನ್ ಸೈಡ್ ಮ್ಯಾಚ್ ಆದರೆ ಅದರಿಂದ ಏನು ಯೂಸ್ ಆಗಲ್ಲ. ಬೈ ಚಾನ್ಸ್ ಡೆಲ್ಲಿಯವ್ರು ಗೆದ್ರೆ ಓಕೆ, ಒನ್ ಸೈಡ್ ಮ್ಯಾಚ್ ಆಗಿಬಿಟ್ಟು ಬೆಂಗಳೂರಿನವ್ರು ಏನಾದ್ರು ಗೆದ್ರೆ ಇವ್ರಿಗೆ ಆ ಮ್ಯಾಚಿಂದ ಏನೂ ಎಕ್ಸ್ಪೀರಿಯನ್ಸ್ ಬರೋದಿಲ್ಲ. ಬರೀ ಪಾಯಿಂಟ್ಸ್ ಟೇಬಲಲ್ಲಿ ಎರಡು ಪಾಯಿಂಟ್ಸ್ ಬರುತ್ತೆ, ಆರ್ ಸಿ ಬಿನವರು ಒಂದು ಸ್ಟೇಜ್ ಮೇಲೆ ಹೋಗ್ತಾರೆ. ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ, ನಾವು ಈಗ ಫೈನಲ್ಗೆ ಹೋಗ್ಬೇಕು ಅಂದರೆ captain to captain match full tough competition ನಡಿಬೇಕಾಗುತ್ತೆ. ಇವಾಗ ಏನು ಅಂದರೆ, ಇವಾಗ ರಜತ್ ಪಾಟಿದಾರ್ ಕ್ಯಾಪ್ಟನ್ ಇದಾರಲ್ವಾ, ಇವಾಗ ಆತ ಯಾರೇ ಬೌಲರ್ನ ಸೆಲೆಕ್ಟ್ ಮಾಡಿ ಕೊಟ್ಟರೆ ಅವರು ಕಾನ್ಫಿಡೆನ್ಸಿಂದ ಆಡಬೇಕು ಅಂದರೆ ಈತ ಅವರಿಗೆ ಮೋಟಿವೇಟ್ ಮಾಡಬೇಕು, ಇಲ್ಲ ಅವರು ಈತನ ಮೇಲೆ ಭರವಸೆ ಇಡಬೇಕು. ಇದೇ ಇದೇ ಥರ ಯಾವಾಗಾಗಿತ್ತು ಅಂದರೆ, ನೀವು ಟೂ ತೌಸಂಡ್ ಸೆವೆನ್ ವರ್ಲ್ಡ್ ಕಪ್ಪಲ್ಲಿ ನೀವು ನೋಡಿರ್ಬೋದು, ಧೋನಿ ಕ್ಯಾಪ್ಟನ್ ಆಗಿದ್ದ. ಲಾಸ್ಟ್ ಓವರಲ್ಲಿ ಕೆಲವೇ ಕೆಲವು ರನ್ಗಳು ಬೇಕಾಗಿತ್ತು. ಆಗ ಧೋನಿ ಜೋಗಿಂದರ್ ಶರ್ಮಾಗೆ ಬಾಲ್ ಕೊಟ್ಟಿ ಬಾಲ್ ಮಾಡೋದಕ್ಕೆ ಕೊಟ್ಟಿದ್ದ. ಅದು ತುಂಬ ಸರ್ಪ್ರೈಸಿಂಗ್ ಆಗಿತ್ತು. ಯಾರ ಕೈನಲ್ಲೂ ಆ ಮ್ಯಾಚ್ ನಡೆಯುವಾಗ ಯಾರಿಗೂ ಗ್ಯಾರಂಟಿ ಇರಲಿಲ್ಲ ಭಾರತದವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಗೆಲ್ತಾರೆ ಅಂತ ಹೇಳ್ಬಿಟ್ಟು. ಆಗ ಆ ಇಂಡಿಯಾ ಟೀಮ್ನಲ್ಲಿ ಯಾರ್ಯಾರು ಪ್ಲೇಯರ್ಸ್ ಇದ್ರು, ಎಲ್ಲರೂ ಹೊಸಬ್ರು ಇದ್ರು. ಇವಾಗ ಆರ್ ಸಿ ಬಿದು ಸಿಚುವೇಶನ್ ಸೇಮ್ ಇದೆ. ಫೈನಲಲ್ಲೂ ಕೂಡ ಅದೇ ಥರನೇ ಸಿಚುವೇಶನ್ ಬಂದರೂ ಬರ್ಬೋದು, ಅಥವಾ ಪ್ಲೇ ಆಫ್ನಲ್ಲೂ. ಆ ಒಂದು ಪ್ಲೇ ಆಫ್ ಫೈನಲ್ ಮ್ಯಾಚ್ಗೆ, ನಾಕೌಟ್ ಮ್ಯಾಚ್ಗಳಿಗೆ ರೆಡಿ ಆಗಬೇಕು ಅಂದರೆ, ಈಗ ಬೆಂಗಳೂರಿನವರು ಯಾರು ಯಾರ ಜೊತೆಗೆ ಆಡ್ತಾರೋ ಅವರು ಸ್ವಲ್ಪ ಸ್ಟ್ರಾಂಗ್ ಟಫ್ ಕಾಂಪಿಟೇಷನ್ ಕೊಟ್ಟರೆ ಈ ವರ್ಷದಲ್ಲಿ ಕಪ್ಪು ನಾವೇ ಗೆಲ್ಲೋದು ಗ್ಯಾರಂಟಿ.
ನನ್ನ ರೀಸೆಂಟ್ ಮ್ಯಾಚಲ್ಲಿ ಪ್ರಿಡಿಕ್ಷನ್ ಕೂಡ ನಾನು ಮಾಡಿದ್ದೆ, R C B Mumbai match last ಬಾಲ್ವರೆಗೂ ತೊಗೊಂಡು ಹೋಗುತ್ತೆ ಅಂತ ಹೇಳಿದ್ದೆ. ಆದರೆ ಲಾಸ್ಟ್ಗೆ ಆ ಮ್ಯಾಚಿಗೆ ಅದೇ ಥರನೇ ಆಯಿತು. ಬೆಂಗಳೂರ್ದು ಬ್ಯಾಟಿಂಗ್ ಲೈನಪ್ ಕೂಡ ತುಂಬ ಇಂಪ್ರೆಸಿವ್ ಆಗಿದೆ. ಫಿಲ್ ಸಾಲ್ಟ್ ಆತನು ಕೂಡ ಒಳ್ಳೆ ರನ್ಸ್ ಹೊಡಿತಾನೆ. ಕೊಹ್ಲಿ ಮೊನ್ನೆ ಮತ್ತೆ ಫಾರ್ಮ್ಗೆ ಬಂದಿದ್ದಾನೆ. ನನಗೆ ಮೊನ್ನೆ ಮ್ಯಾಚಲ್ಲಿ ತುಂಬ ಸರ್ಪ್ರೈಸ್ ಆಗಿದ್ದು ಏನಪ್ಪ ಅಂದರೆ, ಲಿವಿಂಗ್ ಸ್ಟೋನು ರನ್ಸ್ ಹೊಡೆದಿದ್ದು, ಅವನ ಜೊತೆಗೆ ಪಾರ್ಟ್ನರ್ಶಿಪ್ಪಲ್ಲಿ ಜಿತೇಶ್ ಶರ್ಮಾ ಕೂಡ ಒಳ್ಳೆ ಬ್ಯಾಟಿಂಗ್ಸ್ ಮಾಡಿದ. ಲಾಸ್ಟ್ ಮೂಮೆಂಟಲ್ಲಿ ಆತ ನಲ್ವತ್ತು ರನ್ ಹೊಡೆದಿದ್ದಾನೆ. ಇವಾಗ ನೋಡಿ, ಇವಾಗ ಫಿಲ್ ಸಾಲ್ಟು ಎಲ್ಲರೂ ಸೇರಿ ಇವ್ರೇನಾದ್ರು ಪ್ರತಿಯೊಬ್ಬರು ಇಪ್ಪತ್ತೈದು ಇಪ್ಪತ್ತೈದು ರನ್ ಹೊಡೆದ್ರು ಕೂಡ ಆರ್ ಸಿ ಬಿದು ಒಳ್ಳೆ ಸ್ಕೋರ್ ಸ್ಟ್ಯಾಂಡ್ ಅಪ್ ಆಗುತ್ತೆ. ಫಸ್ಟ್ ಟೈಮ್ ಬ್ಯಾಟಿಂಗ್ ಮಾಡಿದ್ರೆ ಇವ್ರು ಚೇಂಜ್ ಮಾಡೋದಕ್ಕೆ ಹೋದ್ರೂ ಕೂಡ ತುಂಬ ಆರಾಮಾಗಿ ಆಡ್ತಾರೆ. ಇನ್ನೊಂದು ಕಡೆ ಬೌಲಿಂಗ್ದು ಕೂಡ ತುಂಬ ಸ್ಟ್ರಾಂಗ್ ಇದೆ. ಇವಾಗ ಡೆಲ್ಲಿನವರು ಯಾವ ಥರ ಪರ್ಫಾರ್ಮ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಇದರ ಮಧ್ಯದಲ್ಲಿ ಸರ್ಪ್ರೈಸಿಂಗ್ಲಿ ಮೇನ್ ವಿಷಯನೇ ನಾನು ಮಾಡ್ತಿದ್ದೀನಿ, ಏನು ಗೊತ್ತಾ? ಚಿನ್ನಸ್ವಾಮಿ ಸ್ಟೇಡಿಯಮ್ಮು. ಆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬಾಲ್ ಅವ್ರು ಮಾಡ್ತಾರಲ್ವ, ಯಾವಾಗ ಎಲ್ಲಿ ಪುಟ್ಟಿದ್ದು ಯಾವ ಕಡೆ ಹೋಗುತ್ತೆ ಅನ್ನೋದು ಯಾರ ಕೈನಲ್ಲೂ ಗೆಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದ್ದಕ್ಕಿದ್ದಾಗೆ ಒಂದು ಟೈಮ್ ಬ್ಯಾಟಿಂಗ್ ಪಿಚ್ ಆಗುತ್ತೆ, ಒಂದು ಟೈಮ್ ಬೌಲಿಂಗ್ ಪಿಚ್ ಆಗುತ್ತೆ. ಆದರೆ ಇವತ್ತಿನ ಮ್ಯಾಚ್ನಲ್ಲಿ ಯಾರು ತುಂಬ ತಾಳ್ಮೆಯಿಂದ ಆಡ್ತಾರೋ ಅವರೇ ಮ್ಯಾಚ್ ಗೆಲ್ಲುವಂಥ ಸಾಧ್ಯತೆಗಳು ಹೆಚ್ಚಿದೆ. ಇವತ್ತು ಬೆಂಗಳೂರು ಮತ್ತು ಡೆಲ್ಲಿ ನಡುವೆ ಮ್ಯಾಚ್ ಇದೆ. ಆದರೆ ಇವತ್ತು ಯಾರು ಗೆಲ್ತಾರೆ ಅಂತ ಪ್ರೆಡಿಕ್ಟ್ ಮಾಡೋದಿದೆ ಅಲ್ವಾ, ಸ್ವಲ್ಪ ಕಷ್ಟ ಇದೆ. ಯಾಕೆಂದರೆ ಇವತ್ತಿನ ಮ್ಯಾಚ್ನಲ್ಲಿ ನಂಬರ್ ಗೇಮ್ಸು ನಡೆಯೋದಿಲ್ಲ. ಯಾಕೆಂದರೆ ಇಲ್ಲಿವರೆಗೂ ಯಾರು ಎಷ್ಟು ಆಡಿದ್ದಾರೆ, ಎಷ್ಟು ಗೆದ್ದಿದ್ದಾರೆ ಅಂತ ನಾವು ನೋಡಿದ್ರೆ ಡೆಲ್ಲಿನವರು ಬ್ಯಾಕ್ ಟು ಬ್ಯಾಕ್ ಮೂರು ಮೂರು ಮ್ಯಾಚಸ್ ಗೆದ್ದಿದ್ದಾರೆ. ಆರ್ ಸಿ ಬಿನವರು ರೀಸೆಂಟ್ ಒಂದು ಮ್ಯಾಚು ಮುಂಬೈ ಎದುರುಗಡೆ ತುಂಬ ಸ್ಟ್ರಗಲ್ ಮಾಡಿ ಗೆದ್ದಿದ್ದಾರೆ. ಅದು ಸ್ಟ್ರಗಲ್ ಮಾಡಿ ಫೈಟ್ ಮಾಡಿ ಗೆದ್ದುಬಿಟ್ಟು ಬಂದಿದ್ದಾರೆ. ಆದರೆ ಇವಾಗ ಮೈಂಡ್ ಸೆಟ್ಟು ನೋಡಿದ್ರೆ ಡೆಲ್ಲಿಯವರು ಆಲ್ರೆಡಿ ಮೂರು ಮ್ಯಾಚ್ ಗೆದ್ದಿರೋದ್ರಿಂದ ಅವರು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡುವಂಥ ಮೂಡ್ನಲ್ಲಿ ಇದ್ದಾರೆ. ಬೆಂಗಳೂರು ಟೀಮ್ನಲ್ಲಿ ಬಾಲಿಂಗ್ದು ತುಂಬ ಸ್ಟ್ರಾಂಗ್ ಇದೆ. ಭುವನೇಶ್ವರು, ಯಶ್ ದಯಾಳು, ಕುನಾಲ್ ಪಾಂಡ್ಯ, ಜೋಶ್ ಹಜಲ್ವುಡ್ ಇವರೆಲ್ಲರೂ ಒಂಥರ ಏನು ಅಂದರೆ ಇವರು ಬೌಲಿಂಗ್ ಬಾಲ್ ಕೈ ಸಿಕ್ಕಿದ ತಕ್ಷಣ ಸಾಕು, ಇವರು ಇವರೆಲ್ಲ ವಿಕೆಟ್ ಟೇಕರ್ ಬೌಲರ್ಸು. ಆದರೆ ಈ ಡೆಲ್ಲಿ ಟೀಮ್ನಲ್ಲಿ ಬ್ಯಾಟಿಂಗ್ ಕೆ ಎಲ್ ರಾಹುಲ್ ಆತ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಆದರೆ ಅವರು ಬಂದು ಆಲ್ರೆಡಿ ಅವರು ಮೂರು ಮ್ಯಾಚ್ ಗೆದ್ದಿರೋದ್ರಿಂದ ಅವ್ರ ಟೀಮ್ನಲ್ಲಿ ಅವ್ರು ಚೇಂಜಸ್ ಮಾಡುವಂಥ ಚಾನ್ಸಸ್ ಇದೆ. ಅವ್ರದ್ದು ಮೈಂಡ್ ಸೆಟ್ಟು ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿರ್ತಾರೆ. ಯಾಕೆಂದರೆ ಅವರು ಬಂದು ಇವತ್ತಿನ ಮ್ಯಾಚ್ನಲ್ಲಿ ಅವರು ಅಷ್ಟೊಂದು ಎಫರ್ಟ್ ಹಾಕೋದು ಡೌಟ್ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಆಲ್ರೆಡಿ ಅವರು ಮೂರು ಮ್ಯಾಚ್ ಗೆದ್ದಿರೋದ್ರಿಂದ ಆ ವಿನ್ನಿಂಗ್ ಮೋಡ್ನೇ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ಬರ್ತಾರೆ. ಆದರೆ ಬೆಂಗಳೂರಿನವರು ಆ ಥರ ಅಲ್ಲ. ಫಸ್ಟ್ ಎರಡು ಮ್ಯಾಚ್ ಗೆದ್ರು, ಅದಾಗಿದ್ಮೇಲೆ ಒಂದು ಮ್ಯಾಚ್ ಸೋತೋದ್ರು. ರೀಸೆಂಟ್ ಮ್ಯಾಚ್ ತುಂಬ ಸ್ಟ್ರಗಲ್ ಮಾಡಿ ಗೆದ್ದಿದ್ದಾರೆ. ಇವರು ಆ ಗೆದ್ದಿದಾರಲ್ವ, ಆ ಇವ್ರ ಮೈಂಡಲ್ಲಿ ಸ್ವಲ್ಪ ಭಯ ಇರುತ್ತೆ. ಯಾಕೆಂದರೆ ಆ ಲಾಸ್ಟ್ ಮ್ಯಾಚಲ್ಲಿ ಕ್ಲೋಸ್ ಮ್ಯಾಚಿಂದ ಇವರು ಗೆದ್ದಿದ್ದಾರೆ. ಹಾಗಾಗಿ ಇವತ್ತು ಇವರು ತುಂಬ ಹುಷಾರಾಗಿ ಆಡ್ತಾರೆ. ಪ್ರತಿಯೊಂದು ಬಾಲು, ಪ್ರತಿಯೊಂದು ರನ್ನು ಕೂಡ ಸ್ವಲ್ಪ ಕೇರ್ಫುಲ್ ಆಗಿ ತಗೊಂಡ್ಬರ್ತಾರೆ. ಡೆಲ್ಲಿ ಅವರು ಆ ಥರ ಅಲ್ಲ, ಆಲ್ರೆಡಿ ಅವರು ಮೂರು ಮ್ಯಾಚ್ ಗೆದ್ದಿರೋದ್ರಿಂದ ಅದೇ ಫ್ಲೋರ್ನಲ್ಲಿ ಅವರು ಆಡ್ತಾರೆ. ಅವ್ರ ಟೀಮ್ನಲ್ಲೂ ಕೂಡ ಚೇಂಜಸ್ ಮಾಡುವಂಥ ಸಾಧ್ಯತೆ ಇದೆ. ಇನ್ನೊಂದು ಏನಪ್ಪ ಅಂದರೆ, ಇವತ್ತಿನ ಮ್ಯಾಚ್ನಲ್ಲಿ ಡೆಲ್ಲಿಯವರು ಚೆನ್ನಾಗಿ ಆಡಿದ್ರೆ ಬೆಂಗಳೂರು ಯೂಸ್ ಆಗುತ್ತೆ. ಯಾಕೆ ಯಾಕೆ ಗೊತ್ತಾ? ಇವತ್ತೇನಾದ್ರು ಒನ್ ಸೈಡ್ ಮ್ಯಾಚು ಆಗಿ ಬೆಂಗಳೂರಿನವರು ಗೆದ್ರೆ ಬರೀ ಮ್ಯಾಚ್ದು ಪಾಯಿಂಟ್ಸು ಟೇಬಲಲ್ಲಿ ಬರುತ್ತೆ. ಆದರೆ ಟೋಟಲ್ ಟೀಮ್ದು ಸಂಘಟನೆಯಲ್ಲಿ ಎಲ್ಲರದು ಮೈಂಡ್ಸೆಟ್ ಚೇಂಜ್ ಆಗುವಂಥ ಸಾಧ್ಯತೆ ತುಂಬ ಕಡಿಮೆ ಇದೆ. ಇವಾಗ ಅವ್ರೇನಾದರೂ ಸ್ವಲ್ಪ ಚಾಲೆಂಜ್ ಜಾಸ್ತಿ ಕೊಟ್ಟರೆ ಇವರು ಎಲ್ಲರೂ ಸೇರಿ ಆಡ್ತಾರಲ್ವ, ಆಡಿದಾಗ ಇವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕೆಂದರೆ ಇವಾಗ ಫೈನಲ್ ಮ್ಯಾಚಲ್ಲಿ ಅಲ್ಲಿ ಇರುವಂಥ ಈ ಮ್ಯಾಚಲ್ಲಿ ಪ್ಲೇಯರ್ ಟು ಪ್ಲೇಯರ್ ಆಗೋದಿಲ್ಲ, ಕ್ಯಾಪ್ಟನ್ ಟು ಕ್ಯಾಪ್ಟನ್ ಆಡ ಆಗುತ್ತೆ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾಕೆಂದರೆ ಕ್ಯಾಪ್ಟನ್ ಟು ಕ್ಯಾಪ್ಟನ್ ಮ್ಯಾಚ್ನಲ್ಲಿ ಇರುವಾಗ ಇವರು ಕ್ಯಾಪ್ಟನ್ಸ್ ಯಾರನ್ನ ಬೌಲರ್ ಅಥವಾ ಬ್ಯಾಟ್ಸ್ಮನ್ ಸೆಲೆಕ್ಟ್ ಮಾಡಿ ಇವರು ಕ್ರೀಸ್ ಕಳಿಸ್ತಾರಲ್ವ, ಅವರು ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡೋದು ಬೈ ಚಾನ್ಸ್ ಮಾಡಿದ್ರೆ ಇವರು ಮ್ಯಾಚ್ ಗೆದ್ದಾಗೆ.